ಕರ್ನಾಟಕ ಕಾವಲು ಪಡೆ ವತಿಯಿಂದ ದಿನಾಂಕ ಹನ್ನೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಗುಂಡ್ಲುಪೇಟೆ ಪಟ್ಟಣದ ಸರ್ಕಾರಿ ಶಾಲೆಯ ಮೈದಾನದಲ್ಲಿ ಗೃಹ ರಕ್ಷಕ ದಳದವರಿಗೆ ಸಿಹಿಯನ್ನ ವಿತರಿಸುವ ಮುಖಾಂತರ ಕನ್ನಡ ಹಬ್ಬವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ರವರು ಮಾತನಾಡಿ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭ ಕೋರಿದರು. ಇದೇ ವೇಳೆ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಅಬ್ದುಲ್ ರಶೀದ್ ಅವರು ಕೂಡ ಮಾತನಾಡಿದರು. ಹಾಗೆಯೇ ಟೌನ್ ಸಂಚಾಲಕರಾದ ಮಿಮಿಕ್ರಿ ರಾಜು ಸೇರಿದಂತೆ ಇತರರು ಹಾಜರಿದ್ದರು.
ಹಿಂಗೆ ಮುಂದುವರಿಸಿ ಕನ್ನಡ.
ಹಾಂ, ಅವರೇ. ಹಾಂ, ಹಂಗೆ.
ಒಳ್ಳೇದಾಗಲಿ ಎಲ್ಲರಿಗೂ. ಧನ್ಯವಾದಗಳು.
ಹಿಡ್ಕೊಳ್ಳಿ ಸರ್ ಸ್ವಲ್ಪ.
ಬನ್ನಿ, ಆನ್ಲೈನ್ ಮುಗಿಸಿ.
ಬರೀ ಕೈಲೇ ಬರ್ತಾ ಇದೆ ನಿಮ್ಮ ಹತ್ರ.
ಅಷ್ಟೇ ಮುಗೀತಾ?
ಅಂಗವಾಗಿ ಶುಭ ಕೋರಕೆದ್ದು ಬಂದಂತಹ ಕನ್ನಡ ಕಾ- ಕಾವಲು ಪಡೆಯವರ ಆ, ಸಮಿತಿಯ ಅಧ್ಯಕ್ಷರಾದಂಥ ಅಧ್ಯಕ್ಷರವರಿಗೆ ನಮ್ಮ ಗೃಹ ರಕ್ಷಕರ ಸಂಸ್ಥೆ ಮತ್ತು ವೈ ಶುಭ ಶುಭಕರ ವಂದನೆಗಳನ್ನು ಸಲ್ಲಿಸುತ್ತೇವೆ.
ಕರ್ನಾಟಕ ಕಾವಲು ಪಡೆ.
ಪರವಾಗಿ
ರಾಜು,
ಕೊಡಪ್ಪ.
ಮಾತಾಡ್ಬಿಡು.
ಮತ್ತೆ ಆತ್ಮೀಯ ಕನ್ನಡದ ಬಂಧುಗಳೇ, ಇವತ್ತು ಕರ್ನಾಟಕ ಕಾವಲು ಪಡೆ ವತಿಯಿಂದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಒಂದು ಶುಭ ಕೋರುವ ಮೂಲಕ ನಮ್ಮ ಹೋಮ್ ಗಾರ್ಡ್ಸ್ ರವರಿಗೆ ಒಂದು ಸಿಹಿ ವಿತರಣೆ ಮಾಡುವ ಮೂಲಕ ಇವತ್ತು ಒಂದು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ.
ನೋಡ್ರಿ.
ಮೂವತ್ತು ದಿನ ಮೂವತ್ತು ಕಾರ್ಯಕ್ರಮದ ನಿಟ್ಟಿನಲ್ಲಿ ಆ, ಪ್ರತಿದಿನ ಒಂದೊಂದು ರೀತಿಯಲ್ಲಿ ವಿಭಿನ್ನ ರೀತಿಯಲ್ಲಿ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಇವತ್ತು ಎಲ್ಲ ನಮ್ಮ ಆತ್ಮೀಯ ಬಂಧು ಕನ್ನಡ ಬಂಧುಗಳಿಗೆ ಇವತ್ತು ಒಂದು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭವನ್ನು ಕೋರ್ತಾ ಇದ್ದೇವೆ.
ನಮ್ಮ ಗುಂಡ್ಲುಪೇಟೆ ತಾಲೂಕು ಗೃಹ ರಕ್ಷಕ ದಳದ ಪರವಾಗಿ ಮತ್ತು ಕರ್ನಾಟಕ ಕಾವಲು ಪಡೆ ಅವರು ಬಂದು ಇವತ್ತು ನಮ್ಗೆ ಸಿಹಿ ವಿತರಣೆ ಮಾಡಿದ್ದಾರೆ. ಅವ್ರಿಗೂ ಸಹ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ನಮಸ್ತೆ. ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಹಾಗೂ ಹದಿನೈದನೇ ವರ್ಷದ ವಾರ್ಷಿಕೋತ್ಸವ ಕರ್ನಾಟಕ ಕಾವಲು ಪಡೆ ವತಿಯಿಂದ ಮೂವತ್ತು ದಿನ ಮೂವತ್ತು ಥರ ಮೂವತ್ತು ಜಾಗದಲ್ಲಿ ವಿಧಿ ವಿಧಿ ಡಿಫ್ರೆಂಟ್ ಡಿಫ್ರೆಂಟ್ ರೀತಿಯಲ್ಲಿ ಕಾರ್ಯಕ್ರಮ ಮಾಡ್ತಿದ್ದೇವೆ. ಇವತ್ತು ಹೋಮ್ ಗಾರ್ಡ್ಸ್ ಅವರ ಜೊತೆಯಲ್ಲಿ ಸಿಹಿ ಹಂಚೋ ಮೂಲಕ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ.